ಹೇಳಿ ಸರ್.
ಸರ್, ಹೊಸ news ಕೊಡ್ತೇವೆ, ಪ್ರಚಾರ ಮಾಡ್ತೀರಾ ನೀವು?
ಅಲ್ಲಿ ಯಾರು ನಮ್ಮ ರಿಪೋರ್ಟರ್ನ ಕಾಂಟ್ಯಾಕ್ಟ್ ಮಾಡಿ ಸರ್.
ಯಾರು ರಿಪೋರ್ಟ್? ನೀವು ಯಾರು?
ಅದು ನೀವು ತಿಳ್ಕೊಬೇಕಲ್ಲ, ನೀವು ಅಷ್ಟು ಗೊತ್ತಿಲ್ಲದ್ರೆ ಹೇಗೆ ಸರ್?
ಅಲ್ಲ, ತಿಳ್ಕೊಳ್ಬೇಕಂದ್ರೆ ಇದೇ ನಂಬರ್ ಯಾರು ಇರೋದು ನಮ್ಮಲ್ಲಿ, ಅದಕ್ಕೆ ನಾವು ಕಾಲ್ ಮಾಡಿರೋದು.
ಏನು ಸರ್?
ನಾವು ಇದೇ ನಂಬರೇ ಇರೋದು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿರೋದು.
ಹುಡುಕಿ ಸರ್, ಸಿಗತ್ತಲ್ಲ,
ಯಾರು ರಿಪೋರ್ಟು?
ಹುಡುಕಿ ನೀವು ಸ್ವಲ್ಪ.
ಅಲ್ಲ, ನಾವು ಎಲ್ಲಿಯವರಂತ ನಿಮಗೆ ಹೇಗೆ ಗೊತ್ತು?
ಎಲ್ಲಿಯವರಾದ್ರೂ ಯಾವ ಊರಾದ್ರೂ karnataka ನೇ ಅಲ್ವಾ?
ಮತ್ತೆ ನೀವು Soujanya Case ಅಂತ ಇದು ಸಾಲ್ವ್ ಮಾಡ್ತೇವೆ ಅಂತ ಹೇಳಿ ಎಲ್ಲ ಪ್ರಚಾರ ಇದು ಮಾಡಿದ್ರಲ್ಲ ಇದರಲ್ಲಿ ನಿಮ್ಮ news ಚಾನಲಲ್ಲಿ. ಹ್ಞೂ, ಹೌದಲ್ವಾ?
ಹೌದು.
ಪ್ರಚಾರ ಮಾಡಿಬಿಟ್ಟು ಅದನ್ನು ಏನೆಲ್ಲ ತಿರುವು ಇದು ಮಾಡಿದ್ರಲ್ಲ ಸರ್, ಹೌದು ಸರಿಯಾ ನಿಮಗೆ? ಸರಿ ಅನಿಸ್ತಾ ಅದು ನಿಮಗೆ? ಹೇಳಿ ನೀವು. ನಾವೇನು ನಿಮ್ಮಲ್ಲಿ ಹೆಚ್ಚು ಕಮ್ಮಿ ಮಾತಾಡಲ್ಲ, ನಾವು ಅದನ್ನೇ ಕೇಳ್ತಿರೋದು ಅಷ್ಟೇ.
ನೀವು ಯಾರು ಅಲ್ಲ
ಒಂದು ಹೆಣ್ಣಿಗೆ ಆಗಿರೋ ಅವಮಾನ, ಒಂದು ಅತ್ಯಾಚಾರ, ಒಂದು ಕೊಲೆ, ಹೌದಲ್ವಾ?
ಇಷ್ಟು ಯಾರಿಗೆ? ಹಾಂ ಹಾಂ
ಹಾಂ, ನೀವು ಅದನ್ನು ತಿರುಚಿ ಎಲ್ಲ ಅವರು ಹೇಳಿದಾಗೆ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ರಲ್ಲ ಸರ್, ಅದು ಸರಿಯಾ ನೀವು?
ಸರ್, ನೀವೊಂದು ಕೆಲಸ ಮಾಡಿ ಸರ್. ಸರ್, ನಿಮ್ಮ ಹೆಸರೇನು ಸರ್?
ಹಾಂ, ಹೇಳಿ. ಹಾಂ, ನಂದು ಹೆಸರು ಶರತ್ ಅಂತ.
ಹಾಂ, ನೀವು ಅದನ್ನು ನೋಡಿ ಸರ್, ಅದನ್ನು ಕೋರ್ಟಲ್ಲಿ ಕೊಡಬೇಕು.
ಹ್ಞೂ, ಎಲ್ಲ ತಿಳ್ಕೊಂಡೆ ನಾವು ಮಾತಾಡ್ತಿರೋದು.
ಅಲ್ಲ, ಕೋರ್ಟಲ್ಲಿ ಕೊಡಬೇಕು ಅಂತ.
ಅದೇ ಕೋರ್ಟಲ್ಲಿ ಕೊಡಬೇಕಂದ್ರೆ ನಿಮ್ಮ ನೋಡಿ, ನಾನು ಒಂದು ಮಾತು ಹೇಳ್ ಕೇಳಿ. ನಾವು ಕೋರ್ಟಿಗೆ ಎಲ್ಲ ಕೊಡಲಿಕ್ಕೆ, ಸಬ್ಮಿಟ್ ಎಲ್ಲ ಕೊಡಲಿಕ್ಕೆ ನಮ್ಮ ಮಹೇಶ್ ತಿಮರೋಡಿ ಯಾವಾಗಲಿ ಗಿರೀಶ್ ಮಟ್ಟಣ್ಣವರಾಗಲಿ ರೆಡಿ ಇದ್ದಾರೆ.
ಅಲ್ಲ, ಕೊಡಿ ಕೊಡಿ.
ಅಲ್ಲ, ಕೊಡ್ತೀವಿ. ಅದಕ್ಕೆ ಮುಂಚೆ ನಾನೊಂದು ಮಾತು ಹೇಳ್ತೀನಿ ಕೇಳಿ.
ಅಲ್ಲ, ಯಾಕೆ ಬೇಡ, ಕೊಡಿ ಸ್ವಾಮಿ.
ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ಕೇಳಿ.
ಅಲ್ಲ, ಬೇಡ, ಯಾಕೆ ಮಿಡ್ಲಲ್ಲಿ ಯಾಕೆ ಕೊಡಿ?
ಅಲ್ಲ ಅಲ್ಲ, ಸರಿ, ಅದನ್ನು ಕೊಡ್ತೇವೆ ಅಂತ ಹೇಳಿದಲ್ಲ, ಕೊಡ್ತೇವೆ ಅಂತ ಹೇಳಿದಲ್ಲ, ಕೊಡ್ತೇವೆ ಅಂತ ಹೇಳಿ ಹೇಳಿದ್ದು, ಕೊಡ್ತೇವೆ ಅಂತ ಹೇಳಿ ಹೇಳಿದ್ದು.
ಏ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಈಗ ನಾನೇ ಅಂತ ಹೇಳಿ ಮಾತು, ಈಗ ಕಾಲ್ ಮಾಡಿರೋದು ಯಾರು? ನಾವಾ ನೀವಾ?
ಶರತಣ್ಣ, ಶರತಣ್ಣ, ಶರತಣ್ಣ,
ನಾನಲ್ಲ. ನೋಡಿ, ಇಷ್ಟು ದೇಶದಲ್ಲಿ ಸರ್, ನಮಗೆ ನಿಮಗೆ ಎಂಥ ದ್ವೇಷ ಇಲ್ಲ. ನಾವು ಹೇಳೋದು ಡೈರೆಕ್ಟ್ ಹೇಳೋದು.
ಶರತಣ್ಣ, ಯಾರು ನ್ಯಾಯ ಕೊಡ್ಬೇಕಾಗಿರೋ ಯಾರು?
ಹ್ಞೂ, ಕೋರ್ಟು ಸರಿ ಸರಿ,
ಮತ್ತೆ ಎಲ್ಲಿಗೆ ಕೊಡ್ಬೇಕು ನೀವು? ಎಲ್ಲಿ ಕೊಡ್ಬೇಕು ನೀವು?
ಅದನ್ನೇ ಹೇಳ್ತಿರೋದಲ್ಲ ಸರ್, ಕೋರ್ಟಿಗೆ ಕೊಡಬೇಕು.
ನೀವೇನೋ ಟೈಮ್ ಪಾಸ್ ಮಾಡ್ತಾ ಇದ್ದೀರಲ್ಲ,
ಅಲ್ಲ ಅಲ್ಲ, ಕೋರ್ಟಿಗೆ ಕೊಡಬೇಕಾಗಿದ್ದು ಹೌದು.
ಯಾರು ಯಾಕೆ ಕೊಡ್ತಿಲ್ಲ ಅದೇ ಹೇಳಿ.
ನೀವೆಲ್ಲಿ ಅಲ್ಲ ಅಲ್ಲ, ಡಾಕ್ಯುಮೆಂಟ್ ಕೊಡಬೇಕಾಗಿರೋದು ಕೋರ್ಟಿಗೆ, ಕರೆಕ್ಟಾ?
ಯಾಕೆ ಕೊಡ್ತಿಲ್ಲ ಹೇಳಿ, ಯಾಕೆ ಕೊಡ್ತಿಲ್ಲ ಹೇಳಿ.
ಅಲ್ಲ ಅಲ್ಲ, ಕರೆಕ್ಟಾ? ನಾನು ಹೇಳ್ತಿರೋದು ನೋಡಿ,
ಅಷ್ಟೇ ಮುಗೀತು, ಅಷ್ಟೇ ಮುಗೀತು.
ನೀವೆಲ್ಲಿದ್ದ ರೂಟಕ್ಕೆ ನಾನು ಬರ್ತಿದ್ದೇನೆ ಕೇಳಿ. ನಾವು ಸಾಕ್ಷಿ ಕೊಡಬೇಕಾಗಿದ್ದ ಯಾರಿಗೆ? ಕೋರ್ಟಿಗೆ, ಹೌದಲ್ವಾ?
ಹೌದು,
ದೇಶದಲ್ಲಿ ಎಷ್ಟೋ
ಕೊಡಿ, ಅಷ್ಟು ಕೊಡಿ. ಕೊಟ್ಟ ನಂತರ ಮಾತಾಡಿ ಆಯ್ತಾ? ಹೇಳಿ ಸರ್.
ಸರ್, ಹೊಸ news ಕೊಡ್ತೇವೆ, ಪ್ರಚಾರ ಮಾಡ್ತೀರಾ ನೀವು?
ಅಲ್ಲಿ ಯಾರು ನಮ್ಮ ರಿಪೋರ್ಟರ್ನ ಕಾಂಟ್ಯಾಕ್ಟ್ ಮಾಡಿ ಸರ್.
ಯಾರು ರಿಪೋರ್ಟ್? ನೀವು ಯಾರು?
ಅದು ನೀವು ತಿಳ್ಕೊಬೇಕಲ್ಲ, ನೀವು ಅಷ್ಟು ಗೊತ್ತಿಲ್ಲದ್ರೆ ಹೇಗೆ ಸರ್?
ಅಲ್ಲ, ತಿಳ್ಕೊಳ್ಬೇಕಂದ್ರೆ ಇದೇ ನಂಬರ್ ಯಾರು ಇರೋದು ನಮ್ಮಲ್ಲಿ, ಅದಕ್ಕೆ ನಾವು ಕಾಲ್ ಮಾಡಿರೋದು.
ಏನು ಸರ್?
ನಾವು ಇದೇ ನಂಬರೇ ಇರೋದು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿರೋದು.
ಹುಡುಕಿ ಸರ್, ಸಿಗತ್ತಲ್ಲ,
ಯಾರು ರಿಪೋರ್ಟು?
ಹುಡುಕಿ ನೀವು ಸ್ವಲ್ಪ.
ಅಲ್ಲ, ನಾವು ಎಲ್ಲಿಯವರಂತ ನಿಮಗೆ ಹೇಗೆ ಗೊತ್ತು?
ಎಲ್ಲಿಯವರಾದ್ರೂ ಯಾವ ಊರಾದ್ರೂ karnataka ನೇ ಅಲ್ವಾ?
ಮತ್ತೆ ನೀವು Soujanya Case ಅಂತ ಇದು ಸಾಲ್ವ್ ಮಾಡ್ತೇವೆ ಅಂತ ಹೇಳಿ ಎಲ್ಲ ಪ್ರಚಾರ ಇದು ಮಾಡಿದ್ರಲ್ಲ ಇದರಲ್ಲಿ ನಿಮ್ಮ news ಚಾನಲಲ್ಲಿ.
ಹ್ಞೂ, ಹೌದಲ್ವಾ?
ಹೌದು.
ಪ್ರಚಾರ ಮಾಡಿಬಿಟ್ಟು ಅದನ್ನು ಏನೆಲ್ಲ ತಿರುವು ಇದು ಮಾಡಿದ್ರಲ್ಲ ಸರ್, ಹೌದು ಸರಿಯಾ ನಿಮಗೆ? ಸರಿ ಅನಿಸ್ತಾ ಅದು ನಿಮಗೆ? ಹೇಳಿ ನೀವು. ನಾವೇನು ನಿಮ್ಮಲ್ಲಿ ಹೆಚ್ಚು ಕಮ್ಮಿ ಮಾತಾಡಲ್ಲ, ನಾವು ಅದನ್ನೇ ಕೇಳ್ತಿರೋದು ಅಷ್ಟೇ.
ನೀವು ಯಾರು? ಅಲ್ಲ,
ಒಂದು ಹೆಣ್ಣಿಗೆ ಆಗಿರೋ ಅವಮಾನ, ಒಂದು ಅತ್ಯಾಚಾರ, ಒಂದು ಕೊಲೆ, ಹೌದಲ್ವಾ?
ಯಾರಿಗೆ? ಹಾಂ ಹಾಂ
ಹಾಂ, ನೀವು ಅದನ್ನು ತಿರುಚಿ ಎಲ್ಲ ಅವರು ಹೇಳಿದಾಗೆ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ರಲ್ಲ ಸರ್, ಅದು ಸರಿಯಾ ನೀವು?
ಸರ್, ನೀವೊಂದು ಕೆಲಸ ಮಾಡಿ ಸರ್. ಸರ್, ನಿಮ್ಮ ಹೆಸರೇನು ಸರ್?
ಹಾಂ, ಹೇಳಿ. ಹಾಂ, ನಂದು ಹೆಸರು ಶರತ್ ಅಂತ.
ಹಾಂ, ನೀವು ಅದನ್ನು ನೋಡಿ ಸರ್, ಅದನ್ನು ಕೋರ್ಟಲ್ಲಿ ಕೊಡಬೇಕು.
ಹ್ಞೂ, ಎಲ್ಲ ತಿಳ್ಕೊಂಡೆ ನಾವು ಮಾತಾಡ್ತಿರೋದು.
ಅಲ್ಲ, ಕೋರ್ಟಲ್ಲಿ ಕೊಡಬೇಕು ಅಂತ.
ಅದೇ ಕೋರ್ಟಲ್ಲಿ ಕೊಡ್ಬೇಕಂದ್ರೆ ನಿಮ್ಮ ನೋಡಿ, ನಾನು ಒಂದು ಮಾತು ಹೇಳ್ ಕೇಳಿ, ನಾವು ಕೋರ್ಟಿಗೆ ಎಲ್ಲ ಕೊಡಲಿಕ್ಕೆ, ಸಬ್ಮಿಟ್ ಎಲ್ಲ ಕೊಡಲಿಕ್ಕೆ ನಮ್ಮ ಮೇಸ್ ತಿಮರೋಡಿ ಯಾವಾಗಲಿ ಗಿರೀಶ್ ಮಟ್ಟಣ್ಣವರಾಗಲಿ ರೆಡಿ ಇದ್ದಾರೆ.
ಅಲ್ಲ, ಕೊಡಿ ಕೊಡಿ.
ಅಲ್ಲ, ಕೊಡ್ತೀವಿ ಕೊಡ್ತೀವಿ. ಅದಕ್ಕೆ ಮುಂಚೆ ನಾನೊಂದು ಮಾತು ಹೇಳ್ತೀನಿ ಕೇಳಿ.
ಅಲ್ಲ, ಯಾಕೆ ಬೇಡ, ಕೊಡಿ ಸ್ವಾಮಿ.
ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ಕೇಳಿ.
ಅಲ್ಲ, ಬೇಡ, ಯಾಕೆ ಮಿಡ್ಲಲ್ಲಿ ಯಾಕೆ?
ಅಲ್ಲ ಅಲ್ಲ, ಸರಿ, ಅದನ್ನು ಕೊಡ್ತೇವೆ ಅಂತ ಹೇಳಿದಲ್ಲ, ಕೊಡ್ತೇವೆ ಅಂತ ಹೇಳಿದಲ್ಲ, ಕೊಡ್ತೇವೆ ಅಂತ ಹೇಳಿ ಹೇಳಿದ್ದು, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿ ಹೇಳಿದ್ದು.
ಕೊಡಿ. ಏ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಈಗ ನಾನೇ ಅಂತ ಹೇಳಿ ಈಗ ಕಾಲ್ ಮಾಡಿರೋದು ಯಾರು? ನಾವಾ ನೀವಾ?
ಶರತಣ್ಣ, ಶರತಣ್ಣ, ಶರತಣ್ಣ,
ನಾನಲ್ಲ. ನೋಡಿ, ಇಷ್ಟು ದೇಶದಲ್ಲಿ ಸರ್, ನಮಗೆ ನಿಮಗೆ ಎಂಥ ದ್ವೇಷ ಇಲ್ಲ, ನಾವು ಹೇಳೋದು ಡೈರೆಕ್ಟ್ ಹೇಳೋದು.
ಶರತಣ್ಣ, ಯಾರು ನ್ಯಾಯ ಕೊಡ್ಬೇಕಾಗಿರೋ ಯಾರು?
ಹ್ಞೂ, ಕೋರ್ಟು ಸರಿ ಸರಿ, ಅದೇ
ಮತ್ತೆ ಎಲ್ಲಿಗೆ ಕೊಡ್ಬೇಕು ನೀವು? ಎಲ್ಲಿ ಕೊಡ್ಬೇಕು ನೀವು?
ಅದನ್ನೇ ಹೇಳ್ತಿರೋದಲ್ಲ ಸರ್, ಕೋರ್ಟಿಗೆ ಕೊಡಬೇಕು.
ನೀವೇನೋ ಟೈಮ್ ಪಾಸ್ ಮಾಡ್ತಾ ಇದ್ದೀರಲ್ಲ.
ಅಲ್ಲ ಅಲ್ಲ, ಕೋರ್ಟಿಗೆ ಕೊಡಬೇಕಾಗಿದ್ದು ಹೌದು.
ಯಾರು ಯಾಕೆ ಕೊಡ್ತಿಲ್ಲ ಅದೇ ಹೇಳಿ.
ನೀವೆಲ್ಲಿ ಅಲ್ಲ ಅಲ್ಲ, ಡಾಕ್ಯುಮೆಂಟ್ ಕೊಡಬೇಕಾಗಿರೋದು ಕೋರ್ಟಿಗೆ, ಕರೆಕ್ಟಾ?
ಯಾಕೆ ಕೊಡ್ತಿಲ್ಲ ಹೇಳಿ, ಯಾಕೆ ಕೊಡ್ತಿಲ್ಲ ಹೇಳಿ.
ಅಲ್ಲ ಅಲ್ಲ, ಕರೆಕ್ಟಾ? ನಾನು ಹೇಳ್ತಿರೋದು ನೋಡಿ,
ಅಷ್ಟೇ ಮುಗೀತು, ಅಷ್ಟೇ ಮುಗೀತು.
ನೀವೆಲ್ಲಿದ್ದ ರೂಟಕ್ಕೆ ನಾನು ಬರ್ತಿದ್ದೇನೆ ಕೇಳಿ. ನಾವು ಸಾಕ್ಷಿ ಕೊಡಬೇಕಾಗಿದ್ದ ಯಾರಿಗೆ? ಕೋರ್ಟಿಗೆ, ಹೌದಲ್ವಾ?
ಹೌದು,
ದೇಶದಲ್ಲಿ ಎಷ್ಟೋ.
ಕೊಡಿ, ಅಷ್ಟು ಕೊಡಿ. ಕೊಟ್ಟ ನಂತರ ಮಾತಾಡಿ, ಆಯ್ತಾ? ಹೇಳು.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.